15 ದಿನ ಹಿಂಗೆ ಬಿಟ್ಟರೆ ಏನು ಕತೆ ಅಂತ. ಅದಕ್ಕೆ ಶಾರ್ಟ್ಸ್ ವಿಡಿಯೋ ಏನಾದರೂ ಹಾಕ್ತಾ ಇರಬೇಕು, ಆ್ಯಕ್ಟಿವ್ ಆಗಿರಬೇಕು. ಫೈವ್ ಮೆಂಬರ್ಸ್ ಇದ್ರ, ಲೈಕ್ ಕೊಟ್ಟಿಲ್ಲ ಅಂದರೆ ಲೈಕ್ ಕೊಡಿ, ಮೆಸೇಜ್ ಮಾಡಿ. Thank you, thank you. Message ಮಾಡಿ, ಊಟ ಆಯಿತಾ? ಅಪ್ಲೈ ಮಾಡುವಾಗ ಏನು ಕೇಳಲ್ಲ ಅನಿಸುತ್ತೆ ಅಜಯ್. ಆಧಾರ್ ಕಾರ್ಡು ಎಲ್ಲ ಇವಾಗ ಹೊಸ ರೂಲ್ಸ್ ಅಲ್ವಾ, ಅದೇನು ಗೊತ್ತಿಲ್ಲ. ಬಟ್ ನಾವು ಹಾಕುವಾಗ ಏನು ಆಧಾರ್ ಕಾರ್ಡು ಅವೇನು ಕೇಳಿಲ್ಲ. ನೀನು ಮೊನ್ನೆ ನೀನು ಈ ಚಾನಲಿ ಮಾಡಿದ್ದಲ್ಲ, ಅವಾಗ ಏನು ಕೇಳಿತ್ತಾ? ಆಧಾರ್ ಕಾರ್ಡ್ ಇಲ್ಲ ನಿನ್ನ ಹತ್ರ? ರೀಯೂಸ್ ಅಲ್ಲ, WH ಅಷ್ಟೇ ಲೆಸ್ ಅಂತಿದ್ದಾಳೆ. ನನ್ನ ಹತ್ರ ಆಧಾರ್ ಕಾರ್ಡ್ ಇಲ್ಲ, ಏನೂ ಇಲ್ಲ, ಹೆಂಗೆ ಅಪ್ಲೈ ಮಾಡೋದು ಅಂತ. ಮತ್ತು ಬರೀ ಇವೇ ಆಗುತ್ತೆ ನೋಡಿ ನಿನಗೆ. ಬಟ್ ಅಪ್ಲೈ ಮಾಡುವಾಗ ಏನು ಬೇಕಾಗಲ್ಲ, ಪಿನ್ ಬಂದಾಗ ಬೇಕು ಅನಿಸುತ್ತೆ. ಅಂದರೆ ಅಡ್ರೆಸ್ ಪ್ರೂಫ್ ಎಲ್ಲ ಕೊಡ್ತೇವಲ್ಲ ಅಡ್ರೆಸ್ಸು, ಅವಾಗ ಆಧಾರ್ ಕಾರ್ಡಲ್ಲಿ ಏನಿರುತ್ತೆ ಅದು ಕೊಡಬೇಕು ಕರೆಕ್ಟಾಗಿ. ದಿನ ವಿಡಿಯೋ ಹಾಕಬೇಕು. ಹ್ಞೂ ಸವಿ ಬಿಟ್ಟರೆ ಅದೇ ಹಾಕ್ತೀವಿ ಅಂದರೆ ಸುಮ್ಮನೆ ಹಾಕ್ತೀವಿ, ಫ್ರೀ ಇದ್ದೀವಿ ಅಂದ್ರೆ ಮಾತ್ರ YT ಬರ್ಬೇಕು ನೋಡಿಲ್ಲ ಅಂದ್ರೆ ಇಲ್ಲ. ಏನೋ ಟೈಮ್ ಸಿಕ್ಕಾಗ ಹಾಕ್ಕೊಂಡು ಹೋಗೋಣ ಅನ್ನೋದಲ್ಲ ನೋಡಿ. ನೆನಪಿಲ್ಲ ಹೌದಾ? ನಿಮ್ಮ ಮನೆ ಅಡ್ರೆಸ್ ಇರುತ್ತೆ. ಮತ್ತು ನೀನು ಕೆಲ್ಸಕ್ಕೆ ಹೋದಾಗ ಆಧಾರ್ ಕಾರ್ಡ್ ಏನು ಕೇಳಿಲ್ಲ? ಏನು ಮಾಡಲಾ, ನಿದ್ದೆ ಬರ್ತಾಯಿದೆ. ಮತ್ತೆ ನಾಳೆ ಮಾಡುವ. ನಾಳೆ ಮತ್ತೆ ಸೋಮವಾರ, ನಾಳೆಯಿಂದ ಬಾಕ್ಸ್ ಕಟ್ಟು, ಅಡುಗೆ ಮಾಡು, ಟಿಫನ್ ಮಾಡು ಶುರು. Thank you Savi, thank you Vijay.
ಹೋಗಕ್ಕ, ಯಾವನ್ ಎಡಿಟಿಂಗ್ ಮಾಡಬೇಕು, ಮಾಡಿ ಮಾಡಿ ಸಾಕಾಯ್ತು. ನೀನು ಟೈಪ್ ಮಾಡ್ತೀಯಲ್ಲ, ಬಾಯಲ್ಲಿ ಹೇಳಿದ್ರೆ ಆಗಲ್ಲ. ಹೇಳ್ತಿದ್ದಿ ಬಿಡು, ಬಾಯಲ್ಲಿ ಹೇಳ್ತಿದ್ದಿ. ಊರ ಹೆಸರು ಫುಲ್ ಡೀಟೇಲ್ಸ್ ಹಾಕಕ್ಕೆ ಹೋಗ್ಬೇಡ, ಹೇಳ್ತಿಲ್ಲ ಹೆಂಗಿದ್ರು. ಊರ ಹೆಸರು ಅಷ್ಟ, ರೇಟು ಒಂದು ಹಾಕು. ಆ ಟೈಪ್ ಮಾಡೋದು ಸೆಟ್ ಮಾಡೋದು ಐತಲ್ಲ, ಅದೇ ಕಷ್ಟ. ಎಳಿಬೇಕು, ಅಲ್ಲಿವರೆಗೂ ಬರಬೇಕು. ಅಪ್ಪ, ನಂದು ಇನ್ನೊಂದು ಚಾನಲ್ ಇದೆಯಲ್ಲ, ನಾನು ಹಾಕಿಲ್ಲ ಅದಕ್ಕೆ. ಯಪ್ಪ, ಅದಕ್ಕೂ ನೋಡಿ ನೆನಪಿಲ್ಲ ನನಗೆ. ನಾನು ಭಾಳ ದಿನ ಆಯಿತು ಅದಕ್ಕೂ ವಿಡಿಯೋ ಹಾಕಿಲ್ಲ. ಏನಾಗುತ್ತೋ. ನಾನು ಅಷ್ಟೇ, ಏನಾದರೂ ಪ್ರಾಬ್ಲಮ್ ಆಯ್ತು ಮುಗೀತು, IT ಸವಾಸ, ಆರಾಮಾಗಿರ್ತೀನಿ ನಾನು. ಅಷ್ಟು ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ. ಪ್ರತಿಯೊಂದು ವಿಡಿಯೋಕ್ಕೂ ವಾಯ್ಸ್ ಎಫೆಕ್ಟ್. ಹಾಂ, ವಾಯ್ಸ್ ಕೊಡ್ತಿ, ಆ ಟೈಪ್ ಮಾಡ್ತೀಯಲ್ಲ ಊರ ಹೆಸರು, ನಾವು ಅದು ಕೇಳಿದ್ದು. ವಾಯ್ಸ್ ಎಫೆಕ್ಟ್ ಅಂದರೆ ನಿಂದ ವಾಯ್ಸ್ ಅಲ್ಲ. ಫೋಟೋನ ಪದೇ ಪದೇ ಚೇಂಜ್ ಮಾಡ್ತೀನಿ ಡೈಲಿ. ಮತ್ತು ಗೂಗಲ್ಗೆ ಹೋಗಿ ಅಲ್ಲಿ ಸರ್ಚ್ ಮಾಡಿ ಅಲ್ಲಿ ಫೋಟೋ ತಗೊಬಂದು ಇಲ್ಲಿ ಹಾಕಿ ಕಷ್ಟನೇ ಮತ್ತು ಎಲ್ಲವೂ.